ಸಿನಿಮಾಕ್ಕೆ ಹೋಗೋದಂತೂ ಇಲ್ಲವೇ ಇಲ್ಲ. ಹೌದಾ? ಐಮಾಕ್ಸ್ ಥಿಯೇಟ್ರಿಗೆ ಹೋಗ್ತೀರಿ, ಹೋಗಬಾರ್ದು. ಹಳ್ಳಿಗಳಲ್ಲಿ ಜಾತ್ರೆ ಸಮಯದಲ್ಲಿ ಸಿನಿಮಾಕ್ಕೆ ಹೋಗ್ಬೇಕು. ಜೀವನ ಅನುಭವ ಆಗೋದೇ ಅಲ್ಲಿ. ನಾಲ್ಕಾಣೆ ನೆಲಕ್ಕೆ ಎಪ್ಪತ್ತನೇ ಇಸ್ವಿಲಿ. ಇಲ್ಲಿ ನೆಲ, ಬೆಂಚು, ಚೇರು, ಮೂರು ನೋಡಿ ಗೊತ್ತಿದೆ ಕೆಲವರಿಗೆ, ಮೂರೇ ಕ್ಲಾಸ್. ಹಾಂ, ನಾ ಎಂಟಾಣೆ ಇದು ನೆಲ. ಇಲ್ಲಿ ಸಿನಿಮಾನ ಕೂತ್ ನೋಡೋ ಹಾಗಿಲ್ಲ, ಯಾಕಂದ್ರೆ ಕೂತ್ರೆ ಕಾಣೋದೇ ಇಲ್ಲ. ಮಲಗಬೇಕು, ಮಲಗಿದರೆ ಪರದೆ ಒಂದು ಸ್ವಲ್ಪ ಎಕ್ಸ್ಪಾಂಡ್ ಆಗುತ್ತೆ. ಬಾಲ್ಕನಿಗಿಂತ ಶ್ರೇಷ್ಠ ಸ್ಥಳ ಇದು, ಹೌದಾ? ಇಂಥ ಒಂದು ಘಟನೆಯನ್ನು ಬೀಚಿಯವರು ತಮ್ಮ ಮಾತನಾಡುವ ದೇವರುಗಳು ಅನ್ನೋ ಪುಸ್ತಕದಲ್ಲಿ ಬರೆದಿದ್ದಾರೆ. ಅದು ಅರವತ್ತು ಅರವತ್ತೈದನೇ ಇಸ್ವಿ ಎಪ್ಪತ್ತನೇ ಇಸ್ವಿಯಲ್ಲಿ ಬರೆದಂತ ಏನು ಮಾತನಾಡಿದ್ರು. ಅಲ್ಕಳಿ ಸರ್, ಥರ್ಡ್ ಕ್ಲಾಸಲ್ಲಿ ಕೂತ್ರೆ ಕಾಣಲ್ಲ ಸಿನಿಮಾ, ಓ ಮೈ ಗಾಡ್ ಅಂತ ಬೀಚಿ ಮಲಗಿದ್ರು. ಯಾರ್ದೋ ಕಾಲು ಬೀಚಿ ಅವ್ರ ತಲೆಗೆ, ಅದು ಯಾರ್ದು ಅಂತ ಗೊತ್ತಿಲ್ಲ. ಅವನು ಏನು ಮಾಡ್ದ ಗೊತ್ತಾ, ಹೀಗೆ ಇಟ್ಕೊಂಡು ಮಲಗಿದ್ದ, ಇವ್ರ ತಲೆ ತಾಕಿದ ತಕ್ಷಣ ಅದನ್ನು ಹೀಗೆ ಮಾಡ್ದ, ಮಧ್ಯೆ ತಲೆ ಇಡೀ ಸಾರ್ ಅಂತ. ಹಾ ನೋಡಿ ಎಂಥ ಕೋಆರ್ಡಿನೇಷನ್, ಕೋಆಪರೇಷನ್ ಥರ್ಡ್ ಕ್ಲಾಸ್ಗಳಲ್ಲಿ, ಫಸ್ಟ್ ಕ್ಲಾಸ್ಗಳಲ್ಲಿ ಇಲ್ಲ. ಹೀಗಿಟ್ಟ ಇವರು ಮಲಕ್ಕಂಡ್ರು. ಇವ್ರಾದ್ಮೇಲೆ ಇನ್ನೊಬ್ಬ ಬಂದು ಅವನು ಕೇಳಲಿಲ್ಲ, ಬೀಚವ್ರ ಕಾಲನ ಅವನೇ ಕತ್ರಿ ಮಾಡಿ ಅವನೇ ತಲೆ ಇಟ್ಕೊಂಡು. ಹಾ, ನಡೆದ ಘಟನೆ ಇದು. ಗಾಬರಿ ಆಗ್ಬಿಟ್ರು ಬೀಚವ್ರು, ಏನಪ್ಪಾ ಇದು, ಪಕ್ಕದಲ್ಲೆಲ್ಲ ಯಾರ್ಯಾರೋ ಕೂಲಿಗಳು, ಕಾರ್ಮಿಕರು ಏನೇನೋ ಭಾಷೆ ಮಾತಾಡ್ತಾರೆ. ಯಾವನೊಬ್ಬ ಬೀಚಿಯವ್ರು ತೊಡೆ ತುರ್ಸೋದಕ್ಕೆ ಶುರು ಮಾಡಿಬಿಟ್ಟ. ಬೀಚರ್, ಏ ಯಾರಂದ್ರು, ಓ ನಿಮ್ದ ಸರ್ ಕಾಲು, ನಂದು ಅನ್ಕಂಡೆ. ಅಂದ್ರೆ ಅರ್ಥ ಏನು, ಅಷ್ಟು ಥಿಕ್ಲಿ ಅಕಾಮಿಡೇಟೆಡ್ ಅಂತ ಅವರು. ಬೀಚವ್ರು ಗಾಬರಿ ಆಗ್ಬಿಟ್ರು, ಹೇಗಪ್ಪ ಈ ಸಿನಿಮಾ ಮುಗಿಯೋರಿಗೂ ಕಾಯೋದು. ಗೋಡೆ ಮೇಲೆ ಬರೆದಿರ್ತಾರೆ ಅವಾಗ, ಬೀಡಿ ಚುಟ್ಟ ವಗೈರ ಸೇದಬಾರದು, ಗೊತ್ತಾ ನಿಮಗೆ? ಬರೀತಿದ್ರು ಅವಾಗೆಲ್ಲ, ಬೀಡಿ ಚುಟ್ಟ ವಗೈರ. ಇವರಂದ್ರು ಪಕ್ಕದಲ್ಲಿ ಮಲಗಿರೋರು, ಬೀಡಿ ಚುಟ್ಟ ನಾವು ಸೇದಿದೀವಿ, ಇದು ವಗೈರ ಏನು ಸೇದೇ ಇಲ್ವಲ್ಲ ನಾವು. ಅವ್ರಿಗೆ ಹೊಸದು ಯಾವುದೋ ಪ್ರಾಡಕ್ಟ್ ಬಂದಿತ್ತು, ವಗೈರ ಅಂದರೆ ಇತ್ಯಾದಿ ಇತ್ಯಾದಿ ಎಕ್ಸೆಟ್ರಾ ಅಂದಂಗೆ. ಅದಕ್ಕೆ ಅವನು ಬಂದ, ವಗೈರ ಅಂದರೆ ಬೀಡಿ ಚುಟ್ಟ ವಗೈರ ಸೇದಬಾರದು. ಬೀಡಿ ಚುಟ್ಟ ಗಂಡ ಹೆಂಡತಿ ಕಣೋ, ಅವಳ ಮಗಳೇ ವಗೈರ. ವಗೈರ ಅವಳು ಹೆಣ್ಣು ಅಂತ ಹೇಗೆ ಹೇಳ್ತೀಯ? ರಾಕಾರ ಅಂತ ಸ್ತ್ರೀಲಿಂಗ. ಥರ್ಡ್ ಕ್ಲಾಸ್ ಬಡ್ಡಿ ಮಕ್ಕಳು ವ್ಯಾಕರಣ ಓದ್ಕೊಂಡವ್ರೆ, ಲೆಕ್ಕ ಹಾಕ್ರಿ ನೀವು. ರಾಕಾರ ಅಂತ ಸ್ತ್ರೀಲಿಂಗ ಅಂದದ್ರಲ್ಲೊಬ್ಬ ಬೀಚಿ ಗಾಬರಿ ಆದ್ರು, ಎದ್ದು ಕೂಡ್ಲಿಲ್ಲ ಅವರು, ಸುಮ್ಮನೆ ಮಾತು ಕೇಳ್ತಿದ್ರು. ಬಡ್ಡಿ ಮಕ್ಕಳ ಎಂಟಣೆ ನೆಲಕ್ಕೆ ಬಂದವ್ರೆ, ರಾಕಾರ ಅಂತ ಸ್ತ್ರೀಲಿಂಗ ಅಂತ ಹೇಗೆ? ರಾಧಾ ಕಮಲ ರಮಾ ಆ ಅಂತ ಬಂದವೆಲ್ಲ ಸ್ತ್ರೀ ಸ್ತ್ರೀಲಿಂಗ ಆಗ್ತದೆ. ಧನ್ಯ ಧನ್ಯ ಅಂದ್ಕೊಂಡ್ರಿ ಬೀಚಿ. ಹಾ, ನಾನು ಬಾಲ್ಕನಿಗೆ ಹೋಗಿದ್ರೆ ಯಾವನೂ ಮಾತಾಡಿಸ್ತಿರ್ಲಿಲ್ಲ ನಾನು. ಹಾಂ, ನೀವು ಐಮ್ಯಾಕ್ಸ್ ಥಿಯೇಟ್ರಲ್ಲಿ ಹೋಗ್ತೀರ, ಒಬ್ಬನಾದರೂ ನಿಮ್ಮನ್ನು ಮಾತಾಡಿಸ್ತಾನ, ಒಬ್ಬರಾದರೂ ಕಾಲು ತುಳಿತಾರ, ಒಬ್ಬರಾದ್ರೂ ಇಲ್ಲಿ ಶರ್ಟ್ ಖಾಲಿ ಇದೆಯಾ ಸರ್ ಅಂತ ಕೇಳ್ತಾರ, ಒಬ್ಬರಾದರೂ ಕರ್ಮ್ ಕುರ್ಮ್ ಅಂತ ಏನಾದರೂ ತಿಂತಾರ, ಒಬ್ಬರಾದರೂ ಬೀಡಿ ಸೇರ್ತಾರ. ಹೇಗಿರುತ್ತೆ ಐಮ್ಯಾಕ್ಸ್ ಥಿಯೇಟ್ರ್ ಅಂದರೆ, ಸ್ಮಶಾನಕ್ಕೆ ಬಂದಿದ್ದೀನೇನೋ ನಾನು.
ಒಳಗಡೆ ಕೂತ್ಬಿಟ್ರೆ ಯಾರೂ ಕಾಣಲ್ಲ, ನಾನು ಒಬ್ಬನೇ ಇದ್ದೀನಿ ಅನ್ನೋ ಥಿಯೇಟರ್ನಲ್ಲಿ. ಯಾಕಂದ್ರೆ ಯಾರ ತಲೆಗಳು ಕಾಣಲ್ಲ, ಹೀಗಿರುತ್ತೆ ಸೀಟಿಂಗ್, ತಣ್ಣಗೆ ಬೇರೆ. ನಾನೇನು ಹಿಮಾಲಯಕ್ಕೆ ಬಂದಿದ್ದೀನೋ, ಯಾರು ಇಲ್ಲ ನಿರ್ಜನ ಕಾಡಿಗೆ ಏನಾದರೂ ಬಂದಿದ್ದೀ ಅನ್ನೋ ಭಾವನೆ ಐಮ್ಯಾಕ್ಸ್ ಥಿಯೇಟರ್ಗಳಲ್ಲಿ. ಕರುಮ್ ಕುರುಮ್ ಶಬ್ದ ಇಲ್ಲ, ಮಾತಾಡಲ್ಲ. ಎಲ್ಲೋ ಅಲ್ಲಲ್ಲಿ ಇಬ್ರು ಕೂತಿರ್ತಾರೆ, ಯಾರೋ ನೋಡ್ತಾ ಗೊತ್ತಾದ ತಕ್ಷಣ ಹಿಂಗ್ ಸರ್ಕೋತಾರೆ ಕೆಳಗಡೆ, ಕಾಣಬಾರ್ದು ಅಂತ. ಮೇಲೆ ಲೈಟ್ ಇಲ್ಲ, ಮಧ್ಯೆ ಶೇಂಗಾ ಮಾರೋನ್ ಬರಲ್ಲ, ಸೋಡಾ ಮಾರೋನ್ ಬರಲ್ಲ, ಥೂ ಅದೊಂದು ಬದುಕ ಅಂತಿದ್ರು ಅವ್ರು. ಸಿನಿಮಾ ನೋಡಿದ್ರೆ ಶರ್ಟ್ ಹರ್ಕೋಬೇಕು ಕಣಯ್ಯ. ಟಿಕೆಟ್ ತೆಗೆಯುವಾಗ ಶರ್ಟ್ ಹರ್ಕತಿದ್ವಿ ನಾವು. ನಮ್ಮ ಗೆಳೆಯನಿಗೆ ಟಿಕೆಟ್ ತೆಗ್ಸಂಬಾರೋ ಐದು ಅಂದ್ರೆ ಮೊದಲು ಅವನು ಅಂಗಿ ಬಿಚ್ಚಿ ನಮ್ಮ ಕೈಯಲ್ಲಿ ಕೊಡ್ತಿದ್ದ. ಯಾಕೆ? ಟಿಕೆಟ್ ತೆಗ್ಸಂಬರೋರಿಗೆ ಶರ್ಟ್ ಉಳಿಯಲ್ಲ ಅಂತ. ಹೇಗೆ ಹೋಗ್ತಿದ್ದ ಅವನು, ಮೇಲೆ ಬೀಳ್ತಿದ್ದ ಎಲ್ಲರಿಗೂ ಹಿಂಗೆ ನಿಂತವ್ರ ತಲೆ ಮೇಲೆ. ಅವರೆಲ್ಲ ತಳ್ಳಿದ್ರು ಅಂದ್ರೆ ಸುಮ್ಮನೆ ಬಂದು ನಿಂತು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಅವ್ರ ಕಾಲುಗಳ ಮಧ್ಯೆ ನುಸುಳ್ತಿದ್ದ. ಕೆಳಗಡೆಯಿಂದ ಹೋಗಿ ಆ ವಿಂಡೋಸ್ ಹತ್ರನೇ ಹೇಳ್ತಿದ್ದ ಬಡ್ಡಿ ಮಗ, ಟಿಕೆಟ್ ತರ್ತಿದ್ದ. ಈಗಿದೆಯಾ ಸೌಭ ಮಕ್ಕಳಿಗೆ ಆನ್ಲೈನಲ್ಲಿ ಬುಕ್ ಮಾಡ್ತೀವಿ, F one F two F six theatre ಖಾಲಿ ಬಡ್ಡಿ ಮಕ್ಕಳು ಸುಮ್ಮ ಸುಮ್ಮನೆ ಕೊಟ್ಟಿರ್ತಾರೆ. ಮೊನ್ನೆ ನಮ್ಗೊಂದು ಯಾವುದೋ ಸಿನಿಮಾ ಕೊಟ್ಟರು, F two F one M T, ಹೋಗಿ ನೋಡ್ತೀವಿ, ನಾವೇ ನಾಲ್ಕು ಜನ, ಬೇರೆ ಯಾರೂ ಇಲ್ಲ. ಸುಮ್ಮ ಸುಮ್ಮನೆ ಆನ್ಲೈನಲ್ಲಿ ಓ ಸೀಟ್ ಫುಲ್ ಅಮ್ಮ, ಅಯ್ಯೋ ಸಿಗಲ್ಲ, ಹ್ಞೂ ಹತ್ರ ಥಿಯೇಟ್ರ್ನಲ್ಲಿ ನೋಡಬೇಕು. ಹೋಗಿ ನೋಡ್ತೀವಿ ಸರ್, ಎಫ್ ಒನ್ ಮಾಮನಿ ಅಲ್ಲೇ, ನಾವು ಎಫ್ ಒನ್ ಎಲ್ಲಿದೆ ಎಫ್ ಟು ಎಲ್ಲಿದೆ ಅಂತ ಪಾಪ ಗೇಟ್ ಕೀಪರ್ ಕೇಳ್ತೀವಿ. ಅವನು ಲೈಟ್ ಹಾಕಿದ, ನೋಡ್ತೀವಿ ಎಲ್ಲ ಖಾಲಿ. ಎಲ್ಲಾದ್ರೂ ಮಲ್ಕೊಳ್ಳಿ ಸರ್, ಹೋಗಿ ಕೂತ್ಕೊಳ್ಳೋದಲ್ಲ ಮಲ್ಕೊಳ್ಳಿ ಅಂತ ಹೇಳೋದು. ಇಂಥ ಥಿಯೇಟ್ರ್ಗಳು. ಹಾಂ, ನಮ್ಮ ಮಕ್ಕಳನ್ನ ನಾವು ಹೈ ಕ್ಲಾಸ್ ಬಳಸಬೇಕು, ಸೊಫಿಸ್ಟಿಕೇಟೆಡ್ ಆಗಿ ಬಳಸಬೇಕು ಅಂತೇಳಿ ಅವ್ರ ಹತ್ರ ಬೆರಿಬೇಡ, ಇವ್ರ ಹತ್ರ ಬೆರಿಬೇಡ ಅಂತ ಹೇಳ್ತಾ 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 ಏನು ಮಾಡ್ತಿದೀವಿ, ನಮ್ಮ ಮಕ್ಕಳು ಎಲ್ಲವನ್ನ ಗೂಗಲಲ್ಲಿ ಸರ್ಚ್ ಮಾಡ್ಕೋತಾರೆ, ನೆಟ್ಟಲ್ಲಿ ನೋಡ್ಕೋತಾರೆ. ಗೂಗಲ್ ನೋಡಿ ನೋಡಿ ಗೂಗೆಗಳಾಗಿ ಹೋಗಿದ್ದಾರೆ. ಯಾರನ್ನೂ ಸೇರಲ್ಲ. ಪಕ್ಕದಲ್ಲಿ ಅಜ್ಜ ಇರ್ತಾನೆ, ಮಾತಾಡ್ಸಲ್ಲ. ಅವ್ನು ಕೇಳೋ ಅಜ್ಜ ಹೇಳ್ತಾನೆ, ನೋ ಮಮ್ಮಿ ನಾವು ಗೂಗಲ್ನ ಸರ್ಚ್ ಮಾಡ್ತೀವಿ.